ಇಂದಿನ ಈ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ನಮ್ಮ ಪಕ್ಷದ ಎ I C C ಮುಖಂಡರು, ಹರಿಯಾಣ ಉಸ್ತುವಾರಿ ಪ್ರಧಾನ ಕಾರ್ಯದರ್ಶಿಗಳು ಮತ್ತು ವಿಧಾನ ಪರಿಷತ್ತಿನ ಸದಸ್ಯರಾದಂಥ ಶ್ರೀಯುತ ಬಿ ಕೆ ಹರಿಪ್ರಸಾದ್ರವರು ಈ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತಾಡ್ತಾರೆ. ನಮ್ಮ ಜೊತೆ ಶ್ರೀಯುತ ನಾರಾಯಣ ಸ್ವಾಮಿರವರು, ಮಾಜಿ ಎಮ್ ಎಲ್ ಸಿ, ಶ್ರೀಯುತ ರಾಮಚಂದ್ರಪ್ಪನವರು, ಎಕ್ಸ್ ಮೇಯರ್, ಶ್ರೀಯುತ ಬಾಲರಾಜ್ರವರು, ಪ್ರಧಾನ ಕಾರ್ಯದರ್ಶಿ ಕೆ ಪಿ ಸಿ ಸಿ, ಶ್ರೀಯುತ ಸತ್ಯನಾರಾಯಣರವರು ಕೆ ಪಿ ಸಿ ಸಿ ಪ್ರಧಾನ ಕಾರ್ಯದರ್ಶಿ, ಶ್ರೀಯುತ ದೀಪಕ್ ತಿಮ್ಮಯ್ಯನವರು ಕೆ ಪಿ ಸಿ ಸಿ ಅಧ್ಯಕ್ಷ ರಾಜಕೀಯ ಕಾರ್ಯದರ್ಶಿ ಉಪಸ್ಥಿತರಿದ್ದಾರೆ. ತಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಶ್ರೀಯುತ ಹರಿಪ್ರಸಾದ್ ಅವರು ತಮ್ಮ ಉದ್ದೇಶಿಸಿ ಮಾತಾಡ್ತಾರೆ.
ಇದೆ ಇದೆ ಎಲ್ರಿಗೂ ನಮಸ್ಕಾರ. ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ಮೀಡಿಯಾ ಇನ್ಚಾರ್ಜ್ ಆಗಿರ್ತಕ್ಕಂಥ ಮಾಜಿ ವಿಧಾನ ಪರಿಷತ್ತಿನ ಸದಸ್ಯರು, ಗೆಳೆಯರು ಆಗಿರ್ತಕ್ಕಂಥ ರಮೇಶ್ ಬಾಬೂರವರೇ, ನಾರಾಯಣ ಸ್ವಾಮಿಯವರೇ, ರಾಮಚಂದ್ರಪ್ಪನವರೇ, ದೀಪಕ್ ತಿಮ್ಮಯ್ಯನವರೇ, ಸತ್ಯನಾರಾಯಣರವರೇ ಹಾಗೂ ಬಾಲರಾಜರವರು ಸಹ ಇದ್ದಾರೆ. ಇವತ್ತಿನ ಪ್ರ ಪತ್ರಿಕಾಗೋಷ್ಠಿಯ ಮೂಲ ವಿಚಾರ ಮೊನ್ನೆ ತಾನೇ ಆದಂಥ ಕದನ ವಿರಾಮದ ವಿಚಾರದಲ್ಲಿ ತಮ್ಮ ಮೂಲಕ ಹಲವಾರು ಪ್ರಶ್ನೆಗಳನ್ನು ಕೇಳಲಿಕ್ಕೆ ನಾನು ಇಚ್ಛೆ ಬೀಳ್ತೇನೆ. ಪತ್ರಿಕಾಗೋಷ್ಠಿಯ ಮಾಡೋ ಮೊದಲು ಈ ರಾಷ್ಟ್ರದ ರಕ್ಷಣೆ, ರಾಷ್ಟ್ರದ ಭಾರತೀಯರ ಜೀವ ರಕ್ಷಣೆ ಮತ್ತು ಆಸ್ತಿ ಪಾಸ್ತಿಗಳನ್ನು ರಕ್ಷಣೆ ಮಾಡಿ ಪ್ರಾಣಾರ್ಪಣೆ ಮಾಡಿರ್ತಕ್ಕಂಥ ಎಲ್ಲ ಯೋಧರಿಗೂ ಸಹ ಶ್ರದ್ಧಾಂಜಲಿಯನ್ನು ಅರ್ಪಿಸುತ್ತಾ,
ಇದು ಸ್ವಲ್ಪ ಅಲ್ಲಿ.
ಈ ಒಂದು ದೇಶಕ್ಕೋಗಿ ತ್ಯಾಗ ಮಾಡಿದಂಥ ಮಹಾನ್ ಚೇತನಗಳಿಗೆ ವೈಯಕ್ತಿಕವಾಗಿ ಪಕ್ಷದ ಪರವಾಗಿ ಶ್ರದ್ಧಾಂಜಲಿಯನ್ನು ಅರ್ಪಿಸುತ್ತಾ, ಕುಟುಂಬದ ಸದಸ್ಯರನ್ನು ಕಳಿಸ್ಕೊಂಡು ಕಳೆದುಕೊಂಡಿರ್ತಕ್ಕಂಥ ಕುಟುಂಬದವರಿಗೆ ಮತ್ತು ಸೈನಿಕ ಕುಟುಂಬದವ್ರಿಗೂ ಸಹ ಭಗವಂತ ಶಕ್ತಿ ಕೊಡಲಿ ಈ ಒಂದು ನಷ್ಟವನ್ನು ಭರಿಸಲಿಕ್ಕೆ ಅನ್ನೋದನ್ನು ಪ್ರಾರ್ಥನೆ ಮಾಡಿ ತಮ್ಮ ಮುಂದೆ ಕೆಲವು ವಿಚಾರಗಳನ್ನ ಹೇಳಲಿಕ್ಕೆ ಇಚ್ಛೆ ಬೀಳ್ತೇನೆ. ಕಾಂಗ್ರೆಸ್ ಪಕ್ಷದ ಕಾರ್ಯಕಾರಿ ಸಮಿತಿಯಲ್ಲಿ ಭಾಳ ಸ್ಪಷ್ಟವಾಗಿ ಕಾಂಗ್ರೆಸ್ ಪಕ್ಷ ತಮ್ಮ ನಿಲುವನ್ನು ಸ್ಪಷ್ಟ ಮಾಡಿದರು. ಅದರ ಪ್ರಕಾರ ಯಾವುದೇ ಕಾರಣಕ್ಕೂ ಸಹ ಪಾಕಿಸ್ತಾನಕ್ಕೆ ನಾವು ಸರಿಯಾದ ಬುದ್ಧಿ ಕಲಿಸದೆ ನಾವು ಹಿಂದೆ ಬರಬಾರ್ದು ಅನ್ನೋ ರೀತಿಯಲ್ಲಿ ತಮ್ಮ ಎಲ್ಲ ತೀರ್ಮಾನಕ್ಕೂ ಸಹ ನಾವು ಬದ್ಧರಾಗಿದ್ದೀವಿ ಅಂತೇಳಿ ಕಾಂಗ್ರೆಸ್ ವರ್ಕಿಂಗ್ ಕಮಿಟಿಯ ತೀರ್ಮಾನವನ್ನು ನಾವು ಹೇಳಿದ್ವಿ.
ಆದ್ರೂ ಸಹ ಹತ್ತು ದಿವಸಗಳ ಕಾಲ ಇಪ್ಪತ್ತೆರಡನೇ ಏಪ್ರಿಲ್ ಇಪ್ಪತ್ತೆರಡನೇ ತಾರೀಕು ಪೆಹಲ್ಗಾಮ್ ಆದ ನಂತರ ಹತ್ತು ದಿವಸಗಳ ಕಾಲ ಕಾರ್ಯಾಚರಣೆ ಏನಾಯಿತು ಅಂತೇಳಿ ಯಾರಿಗೂ ಸಹ ಗೊತ್ತಿಲ್ಲ. ಬಂದಂಥ ಭಯೋತ್ಪಾದಕರು ಎಲ್ಲಿ ಹೋದ್ರು ಅಂತೂ ಸಹ ಯಾರಿಗೂ ಸಹ ಗೊತ್ತಾಗಿಲ್ಲ. ಇವೆಲ್ಲವನ್ನೂ ಸಹ ಚರ್ಚೆ ಮಾಡಲಿಕ್ಕೋಸ್ಕರ ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರಾದ ರಾಹುಲ್ ಗಾಂಧಿಯವರು ಮತ್ತು ಆಲ್ ಇಂಡಿಯಾ ಕಾಂಗ್ರೆಸ್ ಕಮಿಟಿಯ ಸದಸ್ಯರಾದ ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆರವರು ತತ್ಕ್ಷಣವೇ ಎರಡೂ ಸದನವನ್ನು ಸಹ, ಪಾರ್ಲಿಮೆಂಟ್ ಸದನವನ್ನು ಕರೆದು ಚರ್ಚೆ ಮಾಡಬೇಕು ಅಂತೇಳಿ ಆಗ್ರಹ ಮಾಡ್ತಾಯಿದ್ರು. ಆದ್ರೂ ಸಹ ಆ ಈ ಒಂದು ಸದನವನ್ನು ಕರೀಲಿಕ್ಕೆ ಯಾವುದೇ ಒಂದು ಕ್ರಮವನ್ನು ತೆಗೆದುಕೊಳ್ಳಿಲ್ಲ. ಅದರ ಜೊತೆಗೆ ಯುದ್ಧ ಘೋಷಣೆ ಮಾಡುವಾಗ ಮಾಡೋದಕ್ಕಿಂತ ಮೊದಲು ಸರ್ವಪಕ್ಷ ಸದಸ್ಯರ ಸರ್ವ ಪಕ್ಷದ ಸದಸ್ಯರ ಸಭೆಯನ್ನು ಕರೆದು ಅದಕ್ಕೂ ಸಹ ನರೇಂದ್ರ ಮೋದಿಯವರ ಗೈರು ಹಾಜರಿ ನೋಡಿದಾಗ ಎಲ್ರಿಗೂ ಸಹ ಆಶ್ಚರ್ಯ ಆಗ್ತಕ್ಕಂಥ ವಿಚಾರ. ಯಾವುದೇ ಕಾರಣಕ್ಕೆ ಗಂಭೀರವಾದ ವಿಚಾರ ಇರ್ಬೋದು, ಗಂಭೀರವಾದ ವಿಚಾರದಲ್ಲಿ ಅವರು ತಲ್ಲೀನರಾಗಿರ್ಬೋದು ಅಂಥೇಳಿ ಭಾರತ ದೇಶದ ಜನಸಾಮಾನ್ಯರು ತಿಳ್ಕೊಂಡಿದ್ರು. ಆದರೆ ಪೆಹಲ್ಗಾಮ್ ಆದ ಮಾರನೇ ದಿವಸ ಬಿಹಾರಲ್ಲಿ ಚುನಾವಣೆ ಭಾಷಣ ಮಾಡೋಕ್ಕೆ ಹೋಗಿದ್ದರು. ತದನಂತರ ಬಾಲಿವುಡ್ಡಲ್ಲಿ ಯಾವುದೋ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಲಿಕ್ಕೆ ಹೋಗಿದ್ದರು, ಕೇರಳದಲ್ಲಿ ಕಾರ್ಯಕ್ರಮ ಬಾಯ್ ಭಾಗವಹಿಸಿದರು. ಇವೆಲ್ಲ ನೋಡಿದಾಗ ಎಷ್ಟು ಗಂಭೀರವಾಗಿ ತೆಗೆದುಕೊಂಡಿದ್ದಾರೆ ಪ್ರಧಾನಮಂತ್ರಿಗಳು ಅನ್ನೋದು ಸಹ ಗೊತ್ತಾಗುತ್ತೆ. ಈಗಲೂ ಸಹ ಸರ್ವ ಸದ ಪಕ್ಷದ ಸಭೆಯನ್ನು ಕರೆದಾಗ ನರೇಂದ್ರ ಮೋದಿಯವರು ಬರ್ತಾರೋ ಇಲ್ಲೋ ಅನ್ನೋದು ಗೊತ್ತಿಲ್ಲ. ಯಾಕಂದರೆ ದೇಶದ ಪ್ರಜೆಗಳಿಗೆ ಏನಾದರೂ ಸಂದೇಶವನ್ನು ಕೊಡಬೇಕಾದ್ರೆ ಅದು ದೇಶದ ಪ್ರಧಾನಮಂತ್ರಿಗಳಿಗೆ ಕೊಡಬೇಕೇ ವಿನಃ ಬೇರೆ ಯಾರೂ ಸಹ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಇದೊಂದು ಸಾಂಪ್ರದಾಯಿಕವಾಗಿ ಬಂದಿರತಕ್ಕಂಥ ವಿಚಾರ. ಮೊನ್ನೆ ನಡೆದಂಥ ವಿಚಾರದಲ್ಲಿ ಕದನ ವಿರಾಮವನ್ನು ಘೋಷಣೆ ಮಾಡಿದ್ರು. ಸಾವಿರದ ಒಂಬೈನೂರ ತೊಂಬತ್ತ ಎರಡನೇ ಇಸ್ವಿ ಜುಲೈ ಎರಡನೇ ತಾರೀಕು ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕಿ ದಿವಂಗತ ಇಂದಿರಾ ಗಾಂಧಿಯವರು ಪಾಕಿಸ್ತಾನದ ಪ್ರಧಾನಮಂತ್ರಿ ಭೂಟೋ ಅವರ ಜೊತೆ ಶಿಮ್ಲಾ ಅಗ್ರಿಮೆಂಟನ್ನು ಮಾಡಿದರು. ಶಿಮ್ಲಾ ಅಗ್ರಿಮೆಂಟ್ ಪ್ರಕಾರ ಯಾವುದೇ ಸಂದರ್ಭದಲ್ಲಿ ಮೂರನೇ ರಾಷ್ಟ್ರ ಅಥವಾ ಮೂರನೇ ಸಂಸ್ಥೆ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಇರ್ತಕ್ಕಂಥ ಯಾವುದೇ ರೀತಿಯ ಸಮಸ್ಯೆಗಳಿಗೆ ಬಗೆಹರಿಸಲಿಕ್ಕೆ ತಲೆ ಹಾಕಬಾರ್ದು ಅನ್ನೋದನ್ನು ಎರಡೂ ದೇಶದವರು ಸಹ ಒಂದು ಒಪ್ಪಂದವನ್ನು ಮಾಡಿಕೊಂಡು ಅದಕ್ಕೆ ನಾವು ಸಾವಿರದ ಒಂಬೈನೂರ ಎಪ್ಪತ್ತನೇ ಇಸ್ವಿ ಶಿಮ್ಲಾ ಅಗ್ರಿಮೆಂಟ್ ಅಂತ ಹೇಳ್ತೀವಿ. ಇವೆಲ್ಲವನ್ನೂ ಸಹ ಗಾಳಿಗೆ ತೂರಿ ಏಕಾಏಕಿ ನಮ್ಮ ರಾಷ್ಟ್ರದ ಸೈನಿಕ ಬಲ ಸಂಪೂರ್ಣವಾಗಿ ನಿಯಂತ್ರಣದಲ್ಲಿ ಇಟ್ಕೊಂಡು ಪಾಕಿಸ್ತಾನದ ಮೇಲೆ ಹಲ್ಲೆ ಮಾಡೋ ಸಂದರ್ಭದಲ್ಲಿ ಅಮೇರಿಕಾ ದೇಶದ ಪ್ರಧಾ ಅಧ್ಯಕ್ಷರು ಡೊನಾಲ್ಡ್ ಟ್ರಂಪ್ರವರು ನರೇಂದ್ರ ಮೋದಿಯವರ ಭಾಳ ಬೇಕಾಗಿರ್ತಕ್ಕಂಥ ಸ್ನೇಹಿತರು, ಅವರು ಏಕಾಏಕಿ ಕದನ ವಿರಾಮವನ್ನು ಘೋಷಣೆ ಮಾಡ್ತಾರೆ ಅವರ ಟ್ವಿಟರ್ ಮೂಲಕ.
ಅಮೆರಿಕ ರಾಷ್ಟ್ರ ಪಾಕಿಸ್ತಾನದ Director General of Military Operations ಅಂತೇನು ಹೇಳ್ತಾರೆ, ಅವರಿಗೆ ತಮ್ಮ ನಿಲುವನ್ನು ತಿಳಿಸಿ ಅದನ್ನು ಅವರು ನಮ್ಮ ದೇಶದ ಡಿ ಜಿ ಎಮ್ ಅಂದರೆ ಡೈರೆಕ್ಟರ್ ಜನರಲ್ ಮಿಲಿಟರಿ ಆಪರೇಷನ್ಸ್ಗೆ ತಿಳಿಸಿ ಕದನ ವಿರಾಮ ಮಾಡಬೇಕು ಅಂತೇಳಿ ಅಮೇರಿಕಾದವರ ನಿರ್ದೇಶನವನ್ನು ತೆಗೆದುಕೊಂಡಿರೋದನ್ನು ನೋಡಿದಾಗ ನಾವೆಲ್ಲೋ ಶಿಮ್ಲಾ ಸಂ ಸಂಜ ಸಂ ಒಪ್ಪಂದವನ್ನು ಮುರಿದಿದ್ದೀವಿ ಅಂತೇಳಿ ನನಗೆ ಅನಿಸುತ್ತೆ. ಆ ನಂತರ ಪಾಕಿಸ್ತಾನದ ಮಿಲಿಟ್ರಿ ಆಪರೇಷನ್ಸ್ ಅಂದರೆ Director General of Military Operations ಅವರು ಭಾರತ ದೇಶದ ಮಿಲಿಟ್ರಿ ಆಪರೇಷನ್ಸ್ಗೆ ಹೇಳ್ತಕ್ಕಂಥದ್ದು ನೋಡಿದಾಗ ನಮ್ಮ ಸೈನಿಕರಿಗೆ ಅಪಮಾನ ಆಗಿದೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಟ್ರಂಪ್ ಅವರು ಘೋಷಣೆ ಮಾಡಿದ್ದು ಅವರ ಎಕ್ಸ್ ಅಕೌಂಟ್ ಮೂಲಕ, ನಾವು ಎರಡೂ ರಾಷ್ಟ್ರದಲ್ಲೂ ಸಹ ಮಾತಾಡಿ ಈ ಒಂದು ತೀರ್ಮಾನಕ್ಕೆ ಬಂದಿದ್ದೀವಿ, ಕದನ ವಿರಾಮವನ್ನು ಘೋಷಣೆ ಮಾಡಿದ್ದಾರೆ ಅಂತೇಳಿ ಅವ್ರು ಹೇಳ್ತಾರೆ. ತದನಂತರ ಭಾರತ ದೇಶದ ಫಾರಿನ್ ಸೆಕ್ರೆಟರಿ ಅವರು ಸಹ ಆ ಟ್ವೀಟನ್ನು ನೋಡಿ ಅವರೂ ಸಹ ಒಂದು ಹೇಳಿಕೆಯನ್ನು ಕೊಡ್ತಾರೆ. ಆ ಹೇಳಿ ಮಾಧ್ಯಮದವ್ರಿಗೆ ಹೇಳಿಕೆ ಕೊಡ್ತಾರೆ. ಆ ಅದರಲ್ಲೂ ಸಹ ಡೊನಾಲ್ಡ್ ಟ್ರಂಪ್ರವರ ತೀರ್ಮಾನವನ್ನು ಅವ್ರು ಹೇಳ್ತಾರೆ. ಇದಕ್ಕಿನ್ನ ಸ್ಪಷ್ಟವಾದ ಉತ್ತರ ಯಾರಿಗೂ ಬೇಕಾಗಿಲ್ಲ. ಮೂರನೇ ರಾಷ್ಟ್ರ ಅಥವಾ ಮೂರನೇ ಸಂಸ್ಥೆಗಳು ನಮ್ಮ ರಾಷ್ಟ್ರದ ಎರಡು ರಾಷ್ಟ್ರದ ಮಧ್ಯೆ ಸಮಸ್ಯೆಗಳಿಗೆ ತಲೆ ಹಾಕಬಾರ್ದು ಅನ್ನೋ ವಿಚಾರದಲ್ಲಿ ನಾವು ಸಂಪೂರ್ಣವಾಗಿ ಶರಣರಾಗಿದ್ದೀವಿ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಬಿ ಜೆ ಪಿಯವರು ಕೂಡ ನನಗೆ ಹೇಳಬೇಕಾಗತ್ತೆ, ಅವರು ಶಿಮ್ಲಾ ಒಪ್ಪಂದವನ್ನು ಒಪ್ಕೊಂಡಿದ್ದಾರಾ ಇಲ್ವಾ ಅಂಥೇಳಿ. ಆ ಒಂದು ಶಿಮ್ಲಾ ಅಗ್ರಿಮೆಂಟಲ್ಲಿ ಭಾಳ ಸ್ಪಷ್ಟವಾಗಿದೆ, ಯಾವುದೇ ಮೂರನೇ ರಾಷ್ಟ್ರ ನಮ್ಮ ಮಧ್ಯದಲ್ಲಿ ತಲೆ ಹಾಕೋಂಗಿಲ್ಲ ಅಂಥೇಳಿ. ಈ ಯಾವ ಪರಿಸ್ಥಿತಿಗೆ ನಾವು ಬಂದಿದ್ದೀವಿ ಅಂತ ಹೇಳಿ, ಯಾಕಂದರೆ ಇವತ್ತು ವಿಶ್ವಗುರು ಅಂಥೇಳಿ ತಿರುಗ್ತಾ ಇದ್ದಂಥ ಪ್ರಧಾನಮಂತ್ರಿಗಳು ನಾಳೆಯಿಂದ ವಿಶ್ವಗುರು ಅಂತ ಹೇಳಲಿಕ್ಕಾಗೋದಿಲ್ಲ. ವಿಶ್ವಗುರು ಅಂಥೇಳಿ ಟ್ರಂಪ್ ಅವರು ಪುನಃ ಸ್ಥಾ ಸಾಬೀತು ಮಾಡಿದ್ದಾರೆ, ಇದೇ ಪ್ರಪಂಚಕ್ಕೆ ನಾನೇ ವಿಶ್ವಗುರು ಅಂತೇಳಿ. ಅದು ಭಾರತ ದೇಶದ ಸ್ಥಿತಿ ಯಾಕೆ ಬಂದಿದೆ ಅಂತ ಹೇಳಿದರೆ, ಟ್ರಂಪ್ ಹೇಳ್ದಂಗೆ ನಾವು ಯಾರ ಹತ್ರ ತೈಲವನ್ನು ಖರೀದಿ ಮಾಡಬೇಕು, ಟ್ರಂಪ್ ಹೇಳ್ದಂಗೆ ಯಾವ ಯಾರ ಹತ್ರ ನಾವು ಫೈಟರ್ ಜೆಟ್ಗಳನ್ನ ಖರೀದಿ ಮಾಡಬೇಕು, ಟ್ರಂಪ್ ಅವ್ರು ಹೇಳ್ದಾಗೆ ನಾವು ಯಾವ ಯಾವ ಯಾರು ಯಾವ ಟಾರಿಫ್ನ ನಾವು ಇಂಪೋಸ್ ಮಾಡಬೇಕು, ಟ್ರಂಪ್ ಹೇಳ್ದಂಗೆ ಟೆಸ್ಲಾದವ್ರು ಬರಬೇಕಾ ಬೇಡವಾ ಅಂತ ಅವ್ರು ತೀರ್ಮಾನ ಮಾಡಬೇಕು, ಮತ್ತು ಭಾರತ ದೇಶ ಯುದ್ಧ ಮಾಡಬೇಕಾ ಬೇಡವಾ ಅನ್ನೋದು ತೀರ್ಮಾನ ಟ್ರಂಪ್ ಮಾಡೋಗಿದ್ದರೆ ಇದು ನಮ್ಮ ಸ್ವತಂತ್ರ ಹೋರಾಟದ ಎಲ್ಲ ಸ್ವತಂತ್ರ ಹೋರಾಟಗಾರರಿಗೂ ಮಾಡಿರ್ತಕ್ಕಂಥ ಅಪಮಾನ. ಅದಲ್ಲದೆ ನಮ್ಮ ಸೈನಿಕ ಬಲದವ್ರಿಗೂ ಸಹ ಅವರ ಕುಂದು ಅವ್ರಿಗೆ ಕುಂದತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದು ಮಾಡ್ತಕ್ಕಂಥ ಕೆಲಸ. ಮತ್ತೊಂದು ಪ್ರಶ್ನೆ ಏನು ಅಂತಂದರೆ, ಈ ಒಂದು ಮಧ್ಯದಲ್ಲಿ I M F ಅವರು ಸುಮಾರು ಒಂದು ಪಾಯಿಂಟ್ ಟು ಮಿಲಿಯನ್ ಬಿಲಿಯನ್ ಹಣವನ್ನು ಏಡ್ ಮೂಲಕ ಕೊಡ್ತಾರೆ. I M ಎಫ್ನ ಅದನ್ನು ನಿಲ್ಲಿಸ್ಲಿಕ್ಕೂ ಸಹ ನಮ್ಮ ಕೈಯಲ್ಲಿ ಆಗಲಿಲ್ಲ. ಯಾಕೆ ಅದಕ್ಕೆ ಇವರು ಗೈರಾಜರಾದರು ಅನ್ನೋದನ್ನು ಸಹ ಅವ್ರು ಹೇಳಬೇಕಾಗತ್ತೆ. I M ಎಫಲ್ಲಿ ಮೊದಲು ನಮ್ಮ ಜೊತೆ ಇದ್ದವರು, ಸಾಂಪ್ರದಾಯಿಕವಾಗಿ ನಮ್ಮ ಜೊತೆ ಇದ್ದವರು ಸೌದಿ ಅರೇಬಿಯಾ, ಟರ್ಕಿ, ಇರಾನ್ ಇವೆಲ್ಲರೂ ಸಹ ನ್ಯೂಟ್ರಲ್ ಆಗಿದ್ದಂತ ನೋಡಿದಾಗ ನಾವೆಲ್ಲೋ ನಮ್ಮ ನಾಯಕತ್ವದಲ್ಲಿ ನಾಯಕತ್ವವನ್ನು ಕಳೆದಿದ್ದೀವಿ ಅಂತ ಆಗಿದೆ. ಅದರಿಂದ I M ಎಫಲ್ಲಿ ನಾವೇನು ಮಾಡಿದ್ದೀವಿ ಅನ್ನೋದು ಸಹ ಅವ್ರು ಹೇಳಬೇಕಾಗತ್ತೆ. ಅದಲ್ಲದೆ ಮತ್ತೊಂದು ಉದಾಹರಣೆ ಏನು ಅಂದರೆ, ಅಮೇರಿಕಾದ ಮಾರ್ಕೋ ರುಬಿಯೋ ಸೆಕ್ರೆಟರಿ ಸ್ಟೇಟ್ಸ್ ಅಂತ ಹೇಳ್ತಾರೆ. ಅದ್ರ ಜೊತೆಗೆ ನಮ್ಮ ಅಮೇರಿಕಾದ ಉಪಾಧ್ಯಕ್ಷರು ಜೆ ಡಿ ವ್ಯಾನ್ಸ್ರವರು ಒಂದು ಹೇಳಿಕೆ ಕೊಡ್ತಾರೆ, ನಲವತ್ತೆಂಟು ಗಂಟೆಗಳ ಕಾಲ ನಾವು ನಿರಂತರವಾಗಿ ಪಾಕಿಸ್ತಾನ ಮತ್ತು ಇಂಡಿಯಾ ದೇಶದವ್ರಿಗೆ ಚರ್ಚೆ ಮಾಡಿ ಈ ಒಂದು ತೀರ್ಮಾನಕ್ಕೆ ಬರಲಿಕ್ಕೆ ಆಸ್ಪದ ಮಾಡಿಕೊಟ್ಟಿದ್ದೀವಿ, ಅದಕ್ಕೆ ನಮಗೆಲ್ಲ ಭಾಳ ಸಂತೋಷ ಅಂಥೇಳಿ. ಅವರು ನಮ್ಮ ದೇಶದ ಪ್ರಧಾನಮಂತ್ರಿ, ಪಾಕಿಸ್ತಾನದ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ಶಹಬಾಜ್ ಶರೀಫ್ರವರು, ಅಲ್ಲಿರ್ತಕ್ಕಂಥ ಮಿಲಿಟ್ರಿ ಕಮಾಂಡರ್ ಆಸಿಫ್ ಅಸೀಮ್ ಮುನೀರ್ ಅವರು, ಮತ್ತು ಅಸೀಮ್ ಮುನೀರ್ ಅವರು ಫಾರಿನ್ ಸೆಕ್ರೆಟರಿ, ಮತ್ತು ನಮ್ಮಲ್ಲಿರ್ತಕ್ಕಂಥ ಫಾರಿನ್ ಸೆಕ್ರೆಟರಿ ಜೈಶಂಕರ್ ಅವರು, ಇವ್ರ ಜೊತೆ ನಿರಂತರವಾಗಿ ಮಾತಾಡಿ ನಾವು ಈ ತೀರ್ಮಾನಕ್ಕೆ ಬಂದು ಬಂದಿದ್ದೀವಿ ಅಂತ ಹೇಳಿದಾಗ ನಾವು ಯಾವ ಮಟ್ಟದಲ್ಲಿ ಈ ದೇಶದ ಗೌರವವನ್ನು ಕಾಪಾಡಿದ್ದೀವಿ ಅಂತೇಳಿ ಪ್ರಧಾನಮಂತ್ರಿಗಳು ಹೇಳಬೇಕು. ಅದರ ಜೊತೆಗೆ ಭಾರತೀಯ ಜನತಾ ಪಾರ್ಟಿಯವರು ನಿನ್ನೆ ಕೇಂದ್ರ ಕಚೇರಿಯಿಂದ ಹೇಳಿದ್ದಾರೆ, ceasefire is not an agreement but an understanding ಅಂಥೇಳಿ. ಇಷ್ಟೆಲ್ಲ ಮಾಡಿ ರದ್ಧಾಂತ ಮಾಡಿ ದೇಶದಲ್ಲಿ ನಮ್ಮ ಸೈನಿಕರು ಪ್ರಾಣ ಕಳ್ಕೊಂಡಿದ್ದಾರೆ. ಇಡೀ ದೇಶ ನಮ್ಮ ಸೈನಿಕ ಬಲ ಜೊತೆ ನಿಂತಿತ್ತು. ಏನೇ ಹೋರಾಟ ಮಾಡಿದ್ರೆ ನಾವು ಇದ್ದೀವಿ ಅಂತ ಹೇಳಿ ಅದಕ್ಕೆಲ್ಲಕ್ಕೂ ಸಹ ತಣ್ಣೀರು ಯಾಕೆ ಎರಚಿದ್ರಿ ಅಂಥೇಳಿ ನರೇಂದ್ರ ಮೋದಿಯವರು ಹೇಳಬೇಕು ಅಂತೇಳಿ ನಾನು ಪ್ರಶ್ನೆ ಮಾಡ್ತಾಯಿದ್ದೀನಿ. ಏನಾದರೂ ಪ್ರಶ್ನೆಗಳಿದ್ದರೆ ಹೇಳಿ, ನಾನು ಉತ್ತರ ಕೊಡ್ತೀನಿ.
ಸೀಸ್ ಫೈರ್ ಕೂಡ ಒಂದು ಸ್ಟ್ರಾಟಜಿ ಅಂತ ಅನ್ಸಲ್ವಾ ಸರ್ ರಾಜತಾಂತ್ರಿಕವಾಗಿ? ಯಾಕೆಂದ್ರೆ ನಾವು ಚೈನಾಕ್ಕೂ ನಾವು ಥ್ರೆಟ್ಟು, ಅಮೆರಿಕಾಕ್ಕೂ ಥ್ರೆಟ್ಟು. ನಮ್ಮ ಅಭಿವೃದ್ಧಿಯನ್ನ ಅವರು ಕೂಡ ಇಷ್ಟಪಡೋದಿಲ್ಲ. ಇಂಥ ಸಂದರ್ಭದಲ್ಲಿ ಡ್ಯಾಮೇಜ್ ಆಗೋದು ಭಾರತಕ್ಕೆ ಆಗಿರಲ್ವಾ?
ಈಗ ಸೀಸ್ ಫೈರ್ ಸ್ಟ್ರಾಟಜಿಕ್ ಮೂವ್ ಅಂತ ಅನ್ನೋದಿದ್ದರೆ ಇದು ಭಾರತ ತೀರ್ಮಾನ ತೆಗೆದುಕೊಳ್ಬೇಕಾಗಿತ್ತು. ಇದು ಸಮಸ್ಯೆ ಇರ್ತಕ್ಕಂಥದ್ದು ಭಾರತ ಮತ್ತು ಪಾಕಿಸ್ತಾನದ ನಡುವೆ. Bharat Pakistan U N U N O ಅಂತಕ್ಕಂಥದ್ದು ಸಹ ವಿಶ್ವಸಂಸ್ಥೆಯು ಸಹ ನಮ್ಮಲ್ಲಿ ಮೂಗು ತೂರಿಸೋಂಗಿಲ್ಲ ಅಂತೇಳಿ ಭಾಳ ಸ್ಪಷ್ಟವಾಗಿ ಸಿಮ್ಲಾ ಅಗ್ರಿಮೆಂಟಲ್ಲಿ ಇಂದಿರಾ ಗಾಂಧಿಯವರು, ಜುಲ್ಫಿಕಾರ್ ಅಲಿ ಭೂಟೋರವರು ಅಗ್ ಒಪ್ಪಂದವನ್ನು ಮಾಡಿಕೊಂಡಿದ್ದಾರೆ. ಸ್ಟ್ರಾಟಜಿಕ್ಕಾಗಿ ಜನಗಳನ್ನ ಮೂರ್ಖರನ್ನಾಗಿ ಮಾಡೋಕ್ಕಾಗೋದಿಲ್ಲ. ಸ್ಟ್ರಾಟಜಿಕ್ಕಾಗಿ ಮಾಡಬೇಕಾದ್ರೆ ನರೇಂದ್ರ ಮೋದಿ ಅವರೇ ಸರ್ವ ಪಕ್ಷದ ಸದಸ್ಯರನ್ನ ಕರೆಸಿ ನಾವು ಮಾಡ್ತಾ ಇದೀವಿ ಅಂತ ಅವ್ರಿಗೆ ಹೇಳಬೇಕಾಗಿತ್ತು. ಅದನ್ನು ಬಿಟ್ಟು ಡೊನಾಲ್ಡ್ ಟ್ರಂಪ್ ಅವರು ಯಾರ ಇದ್ರ ಮೇಲೆ ಅವ್ರು ಮಾಡಿದ್ರು ಅನ್ನೋದನ್ನು ಹೇಳಬೇಕು, ಭಾಳ ಮುಖ್ಯ. ಆದ್ದರಿಂದ ಇದು ಸ್ಟ್ರಾಟಜಿಕ್ ಬ್ಲಂಡರ್ ಅಂತೇಳಿ ಇಂಗ್ಲೀಷಲ್ಲಿ ಹೇಳ್ಬೋದು ನಾನು.
ಸರ್, ಈಗ ಆಂತರಿಕ ವಿಚಾರಗಳಿರ್ಬೋದು, ರಾಜತಾಂತ್ರಿಕ ವಿಚಾರಗಳು ಮತ್ತು ಆಂತರಿಕ ವಿಚಾರಗಳು ನಿಮಗೂ ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ. ಅಲ್ಲಿ ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏನಾಗಿದೆ, ಮೋದಿ ಅವರ ಮಟ್ಟದಲ್ಲಿ ಏನಾಗಿದೆ ಅಥವಾ ಸೈನ್ಯದ ಮಟ್ಟದಲ್ಲಿ ಏನಾಗಿದೆ ಯಾರಿಗೂ ಗೊತ್ತಿಲ್ಲ. ನೀವು ಇಷ್ಟು ಸುಲಭವಾಗಿ, ಇಷ್ಟು ಈಸಿಯಾಗಿ ಇದನ್ನ ನೀವು ಖಂಡನೆ ಅಂದ್ರೆ ಹೆಂಗ್ ಖಂಡಿಸ್ತೀರಿ ಸರ್ ಅದನ್ನ?
ತಿರ್ಗಾ ರಿಪೀಟ್ ಮಾಡಿ.
ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ರಾಜತಾಂತ್ರಿಕ ಮಟ್ಟದಲ್ಲಿ ಏನಾಗಿದೆ ಅಂತ ಅನ್ನೋದು ನಿಮಗೂ ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ. ಮೋದಿ ಅವರು ಇರ್ಬೋದು, ಸೈನ್ಯ ಇರ್ಬೋದು ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೇರೆ ಬೇರೆ ಏನೋ ವಿಚಾರಗಳು ಚರ್ಚೆ ಆಗಿದೆ ಅಂತ. ಇದನ್ನ ನೇರವಾಗಿ ನೀವು ಹೇಗೆ ಖಂಡಿಸ್ತಿದ್ದೀರಿ ಈಗ?
ನೇರವಾಗಿ ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪಾಕಿಸ್ತಾನ ಮತ್ತು ಇಂಡಿಯಾದ ಸಮಸ್ಯೆಗಳಿಗೆ ಯಾರೂ ಸಹ ತಲೆ ತೂರಿಸೋಂಗಿಲ್ಲ, ಭಾಳ ಸ್ಪಷ್ಟವಾಗಿದೆ. ಆದ್ದರಿಂದ ಬೇರೆಯವ್ರಿಗೆ ಅವಕಾಶ ಯಾಕೆ ಕೊಟ್ರಿ ಅಂತ ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ. ಆಂತರಿಕವಾಗಿ ಯಾವ ವಿಚಾರ ಇದೆ ಅನ್ನೋದನ್ನು ವಿಚಾರ ಇದ್ರೇನೂ ಕೂಡ ಮೊದಲೇ ಗೊತ್ತಿರೋದಿಲ್ಲ. ಒಂದು ಯಾವುದಾದ್ರೂ ಒಂದು ಯುದ್ಧನ ಘೋಷಣೆ ಮಾಡಬೇಕಾದ್ರೆ ಎಲ್ಲ ರೀತಿಯ ವಿಚಾರಗಳನ್ನ ತಿಳ್ಕೊಂಡು ತಾವು ಮುಂದಿನ ಹೆಜ್ಜೆ ಇಡಬೇಕಾಗುತ್ತೆ. ಸಾವಿರಾರು ಕೋಟಿ ರೂಪಾಯಿ ಸಾವು ನಷ್ಟ ಆಗುತ್ತೆ, ಸಾವು ನೋವುಗಳಾಗುತ್ತೆ. ಇದನ್ನೆಲ್ಲ ತಿಳ್ಕೊಂಡು ಮಾಡ್ತಕ್ಕಂಥದ್ದೇ ನಾಯಕತ್ವ ಅಂತ ಹೇಳೋದು. ಆದರೆ ಆಂತರಿಕವಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಸಹ ಇದ್ದರೆ ಇಂದಿರಾ ಗಾಂಧಿಯವರು ಸಾವಿರದ ಒಂಬೈನೂರ ಎಪ್ಪತ್ತೊಂದನೇ ಇಸ್ವಿಯಲ್ಲಿ ಬಾಂಗ್ಲಾದೇಶ ಯುದ್ಧ ಸ ಆಗೋದಕ್ಕಿಂತ ಮೊದಲು ಇದೇ ಅಮೆರಿಕದ ಅಧ್ಯಕ್ಷ ನಿಕ್ಸನ್ ಮತ್ತು ಅಲ್ಲಿರ್ತಕ್ಕಂಥ ಸೆಕ್ರೆಟರಿ ಆಫ್ ಸ್ಟೇಟ್ಸ್ ಕಿಸಿಂಜರ್ ಅವರು ಹೆಣ್ಣು ಮಕ್ಕಳಿಗೆ ಉಪಯೋಗ ಮಾಡದಿರ್ತಕ್ಕಂಥ ಶಬ್ದವನ್ನೆಲ್ಲ ಇಂದಿರಾ ಗಾಂಧಿ ಮೇಲೆ ಉಪಯೋಗ ಮಾಡಿದ್ರು. ಇಂದಿರಾ ಗಾಂಧಿಯವರು ರಾಜನೀತಿ ವಿದೇಶಾಂಗ ನೀತಿಯನ್ನು ಯಾವ ರೀತಿ ನಡ್ಸ್ಕೊಂಡು ಹೋಗಬೇಕು ಅಂತೇಳಿ ಅದನ್ನೆಲ್ಲ ಕಡೆಗಣಿಸಿ ರಾಷ್ಟ್ರದ ರಕ್ಷಣೆ ಭಾಳ ಮುಖ್ಯ ಅಂಥೇಳಿ ಆಗ ರಷ್ಯಾದವ್ರ ಜೊತೆ ಅಗ್ರಿಮೆಂಟ್ ಮಾಡಿಕೊಂಡು ಯಾವ ಅಮೆರಿಕಾದವರು ನಿಕ್ಸನ್ ಅವರು ಏಳು ಸೆವೆನ್ ಫ್ಲೀಟ್ ಅಂತೇಳಿ ಅರೇಬಿಯನ್ ಸೀಗೆ ಹಿಂದೂ ಮಹಾಸಾಗರಕ್ಕೆ ಕಳಿಸಿದ ಅದರ ವಿರುದ್ಧವಾಗಿ ಬಾಂಗ್ಲಾದೇಶವನ್ನು ಪಾಕಿಸ್ತಾನವನ್ನು ಸೋಲಿಸಿ ಬಾಂಗ್ಲಾದೇಶವನ್ನು ಮಾಡಿದ ಉದಯ ಮಾಡಿದಂಥ ಕೀರ್ತಿ ಇಂದಿರಾ ಗಾಂಧಿಯವರು ಬರುತ್ತೆ. ಆದ್ದರಿಂದ ಸಂಪೂರ್ಣವಾಗಿ ವಿದೇಶಾಂಗ ನೀತಿಯಲ್ಲಿ ವಿಫಲರಾಗಿದ್ದಾರೆ. ಯಾಕಾಗಿದ್ದಾರೆ ಅನ್ನೋದನ್ನು ಇವ್ರು ಹೇಳ್ಬೇಕು, ಯಾರು ಒತ್ತಡದ ಮೇಲೆ ಆಗಿದ್ದಾರೆ ಅಂತ ಹೇಳಿ ಹೇಳಬೇಕಾಗುತ್ತೆ.
ಸರ್, ಯುದ್ಧದ ಪೂರ್ವ ಸಿದ್ಧತೆ ಇಲ್ಲ ಅಂತ ಹೇಳ್ತಾರ ನೀವು ಹೇಳೋದು?
ಅಲ್ಲ, ಯುದ್ಧದ ಪೂರ್ವ ಸಿದ್ಧತೆ ಮಾಡ್ಕೊಂಡಿರ್ತಾರೆ. ಯಾಕಂದರೆ ಅವರು ಆರ್ ಎಸ್ ಎಸ್ ಅವರು ಸಹ ಹೇಳಿದರು, ಮೂರು ದಿವಸ ಹೇಳಿದರೆ ನಾವೆಲ್ಲರೂ ಸಹ ಗಡಿ ಭಾಗದಲ್ಲಿ ಹೋಗಬೇಕು ಅಂತದ ಸಿದ್ಧತೆ ಎಲ್ಲ ಚೆನ್ನಾಗೇ ಇತ್ತು. ಇದನ್ನು ಯಾಕೆ ನಿಲ್ಲಿಸಿದ್ರು ಅಂತ ಹೇಳೋದು ಭಾಳ ಪ್ರಶ್ನೆ, ಮುಖ್ಯವಾದ ಪ್ರಶ್ನೆ.
ಮೇಡಮ್, ಈ ಕಾಶ್ಮೀರ ಜನರಲ್ಲಿ ಈ ಯುದ್ಧ ನಿಲ್ ನಿಂತಿರೋದ್ರಿಂದ ಅಸಮಾಧಾನ ವ್ಯಕ್ತವಾಗಿದೆ ಅಂತ ಒಂದ್ ಕಡೆ ಹೇಳ್ತಾರೆ.
ಕಾಶ್ಮೀರ ಜನ ಒಂದೇ ಅಲ್ಲ, ಇಡೀ ದೇಶದಲ್ಲಿ ಜನ ಅಸಮಾಧಾನವಾಗಿದ್ದಾರೆ. ಯಾಕಂದರೆ ನಾವು ಪಾಕಿಸ್ತಾನಿಗೆ ಒಂದೇ, ನಾನು ಹೋದ್ಸಲಿ ಹೋದ ವಾರದಲ್ಲೂ ಸಹ ನಾನು ಪತ್ರಿಕಾಗೋಷ್ಠಿ ಮಾಡಿದಾಗ ಹೇಳಿದೆ, ಪಾಕಿಸ್ತಾನದವರು ಮತ್ತೊಮ್ಮೆ ಇಂಡಿಯಾ ದೇಶದ ಕಡೆ ಕಣ್ ತಿರುಗಿ ನೋಡಬಾರ್ದು, ಆ ರೀತಿ ಬುದ್ಧಿ ಕಲಿಸ್ಬೇಕು ಅಂಥೇಳಿ.
ಆದರೆ ಕೇವಲ ಕಾಶ್ಮೀರ್ ಜಮ್ಮು ಪ್ರಶ್ನೆ ಅಲ್ಲ, ಇದು ಇಡೀ ದೇಶದ ಪ್ರಶ್ನೆ. ಇಡೀ ದೇಶದ ಭಾರತೀಯರು ಪಾಕಿಸ್ತಾನಕ್ಕೆ ಈ ಬಾರಿ ಬುದ್ಧಿ ಕಲಿಸ್ಬೇಕು ಅಂತೇಳಿ ಕಂಕಣ ಕೊಟ್ಟು ಕಟ್ಟು ನಿಂತಿದ್ರು. ಆದರೆ ಅದಕ್ಕೆ ತಣ್ಣೀರು ಎರ್ಚ್ದಂಗಾಗಿದೆ. ಕಾರಣ ಏನು ಅಂತ the Narendra ಮೋದಿಯವರು ಹೇಳಬೇಕು. ಜೊತೆಗೆ ಇದನ್ನು ಸಂಪೂರ್ಣವಾಗಿ ಚರ್ಚೆ ಆಗಬೇಕಾದ್ರೆ ಲೋಕಸಭೆ ಮತ್ತು ರಾಜ್ಯಸಭೆಯನ್ನು ತತ್ಕ್ಷಣವೇ ಕರೆದು ಅಲ್ಲಿ ಚರ್ಚೆ ಆಗಬೇಕು ಅಂತೇಳಿ ನಾನು ಸಹ ಒತ್ತಡ ಮಾಡ್ತೇನೆ.
ಸರ್, ಈ ಕದನ ವಿರಾಮಕ್ಕೆ ಒಪ್ಪಾರ್ದು ಅಂತಾರ ನೀವು ಹೇಳ್ತಾ ಇರೋದು?
ಈಗ ಕದನ ವಿರಾಮಕ್ಕೆ ಒಪ್ಪಕ್ಕೆ ನಾವು ನೀವು ಹೇಳಿ ಪ್ರಯೋಜನ ಇಲ್ಲ. ಈಗಾಗಲೇ ನಾವು ಹೇಳಿದ್ದೇನು ಅಂದರೆ ಮೂರನೇ ರಾಷ್ಟ್ರದವರು, ಇದು ಸಮಸ್ಯೆ ಇರ್ತಕ್ಕಂಥದ್ದು ಪಾಕಿಸ್ತಾನ ಮತ್ತು ಭಾರತ ದೇಶದ ನಡುವೆ. ಮೂರನೇವ್ರು ಯಾರೂ ಸಹ ಮಧ್ಯಸ್ಥಿಕೆ ವಹಿಸಬೇಕಾದಿರಲಿಲ್ಲ. ಏನೇ ಇದ್ರೂ ಸಹ ನಮ್ಮಲ್ಲೇ ಮಾತುಕತೆ ನಡೆದು ನಿಲ್ಲ ಮಾಡಬೇಕಾಗಿತ್ತೇ ವಿನಃ ಮೂರನೇವ್ರು ಬೇಕಾಗಿಲ್ಲ. ಆದ್ದರಿಂದ ಎಲ್ರಿಗೂ ಸಹ ಪ್ರಶ್ನೆ ಚಿಹ್ನೆ ಬಂದಿದೆ.
ಸರ್, ಪಾಕಿಸ್ತಾನಕ್ಕೆ ಆ, ತಕ್ಕ ಎಚ್ಚರಿಕೆ ಪಾಠ ಕಲಿಸುವಂತ ಸಂದರ್ಭ ಇದಾಗಿತ್ತು ಅನ್ಸುತ್ತೆ ಸರ್.
ಈ ಒಂದು ಅವಕಾಶ ನಮ್ಮಲ್ಲಿತ್ತು, ಅವರಿಗೆ ತಕ್ಕ ಬುದ್ಧಿಯನ್ನು ಕಲಿಸ್ತಕ್ಕಂಥ ಅವಕಾಶಗಳಿತ್ತು. ಇಡೀ ದೇಶ, ಇಡೀ ವಿರೋಧ ಪಕ್ಷ, ಕಾಂಗ್ರೆಸ್ ಪಕ್ಷ ಎಲ್ಲವೂ ಸಹ ನಾವು ನಿಮ್ಮ ಜೊತೆ ಇದ್ದೀವಿ, ನೀವೇನೇ ಕ್ರಮ ತೆಗೆದುಕೊಂಡ್ರು ನಿಮ್ಮ ಜೊತೆ ಇದ್ದೀವಿ ಅಂತ ಹೇಳಿ ಇದಕ್ಕಿಂತ ದೊಡ್ಡ ಶಕ್ತಿ ಏನು ಬೇಕಾಗಿತ್ತು, ತಗೊಳ್ಬೇಕಾಗಿತ್ತು ಕ್ರಮ.
ತಡೆದವ್ರು ಯಾರು ಸರ್? ಅವ್ರನ್ನ ತಡೆದವ್ರು ಯಾರು ಸರ್?
ತಡೆದವ್ರು ಯಾರು ಅನ್ನೋದನ್ನೇ ಪ್ರಶ್ನೆ ಮಾಡ್ತಾ ಇದ್ದೀವಿ. ಅದನ್ನು ಲೋಕಸಭೆ ಮತ್ತು ಲೋ ರಾಜ್ಯಸಭೆಯಲ್ಲಿ ಚರ್ಚೆ ಆದಾಗ ಗೊತ್ತಾಗುತ್ತೆ. ಯಾಕಂದರೆ ಇವ್ರು ಹೇಳ್ತಾ ಇದ್ರು, ನಾವು P O K, Pak occupied Kashmir, Pak ಆಕ್ರಮಿತ ಕಾಶ್ಮೀರವನ್ನು ನಾವು ವಶಪಡಿಸ್ಕೊಳ್ತೀವಿ ಅಂತ ಹೇಳಿ ಭಾಳ ದೊಡ್ಡ ದೊಡ್ಡ ಭಾಷಣಗಳು ಬರ್ತಾಯಿತ್ತು. ಏನಾಯಿತು ಅಂತ ಹೇಳಿ ಹೇಳೋದು ಭಾಳ ಒಳ್ಳೆಯದು.
ಸರ್, ಈಗ ಕಾಶ್ಮೀರ ಸಮಸ್ಯೆ ಬಗೆಹರಿಸ್ಕೊಳ್ಳೋ ಸರ್ ಟ್ರಂಪ್ ಈ ವಿಷಯಕ್ಕೆ ಕೈ ಹಾಕಿದ್ರಂತ ಒಂದ್ ಕಡೆ ಇದೆ.
ಈಗ ಕಾಶ್ಮೀರ್ ವಿಚಾರದಲ್ಲಿ ಯಾರೂ ಸಹ ಮೂರನೇ ಪಕ್ಷದವರು ಎಲ್ಲೂ ಸಹ ಅವರು ಮೂಗು ತೂರ್ಸಂಗಿಲ್ಲ. ಇದು ಭಾರತ ಮತ್ತು ಇಂಡಿಯಾದ ನಡುವೆ ಇರ್ತಕ್ಕಂಥ ವಿವಾದ. ಇದನ್ನು ತೀರ್ಮಾನ ಮಾಡ್ತಕ್ಕಂಥವ್ರು ನಾವೇ. ಆದ್ದರಿಂದ ಅಮೇರಿಕಾದವರಾಗಲಿ ಇನ್ಯಾರೂ ಬ ಬರೋಂಗಿಲ್ಲ.
ಅಲ್ಲ ಸರ್, ಈ ಮೂರನೇವರು ಭಾಗವಹಿಸಿ ಸಮಸ್ಯೆ ಬಗೆಹರಿಸಿದ್ರೆ ಒಳ್ಳೇದಲ್ವಾ ಸರ್? ಶತಮಾನದಿಂದ ತಲತಲಾಂತರದಿಂದ ಇರ್ತಕ್ಕಂಥ ಸಮಸ್ಯೆ.
ಮೂರನೆಯವರು ಭಾಗವಹಿಸಿ ಅಷ್ಟೊಂದು ನಾವು ವೀಕ್ ಅಲ್ಲ, ಅಷ್ಟೊಂದು ದುರ್ಬಲರಲ್ಲ ನಾವು. ಮೂರನೆಯವರು ನಮ್ಮ ವಿಚಾರದಲ್ಲಿ ತಲೆ ಹಾಕಿ ಮಾಡಲಿಕ್ಕೆ ನಾವು ಸಹ ಬ ಬೇರೆಯವ್ರ ಥರ ಆಗ್ಬಿಟ್ಟಿರ್ತೀವಿ. ಹಾಗಾದರೆ ಮೂರನೆಯವ್ರ ತಲೆ ಹಾಕಿದಾಗ
ಇಂಟೆಗ್ರಿಟಿ, ಇಂಡಿಯಾ ಇಂಟೆಗ್ರಿಟಿ, ಸಾರ್ವ ಸಾರ್ವಭೌಮತೆ.
ದೇಶದ ಐಕ್ಯತೆ ಮತ್ತು ಸಾರ್ವಭೌಮತೆ ಭಾಳ ಮುಖ್ಯ.
ಅದೇ ಟ್ರಂಪ್ ಟ್ವಿಟರ್ ಅಲ್ಲಿ ಬರ್ದಿದ್ದಾರೆ, ಕಾಶ್ಮೀರ ಸಮಸ್ಯೆ ಒಂದ್ ಸಾವಿರ ವರ್ಷದ ಸಮಸ್ಯೆ ಇದೆ ಅದು ಅಂತ ಟ್ವಿಟರ್ ಅಲ್ಲಿ.
ಅವರು ಅವರು ಸಹ ನಾಗ್ಪುರ್ ಯೂನಿವರ್ಸಿಟಿ, ವಾಟ್ಸಪ್ ಯೂನಿವರ್ಸಿಟಿ ನೋಡಿದ್ದಾರೆ. ಕಾಶ್ಮೀರ ಸಮಸ್ಯೆ ಇರೋದು ನಮಗೆ ಎಪ್ಪತ್ತೈದು ವರ್ಷದಿಂದಾನೆ. ಅವರು ಟ್ರಂಪ್ ಕೂಡ WhatsApp university, Nagpur university news ತಗೊಂಡಿದ್ದಾರೆ.
Trump sir, Trump ಮತ್ತೆ
Thank you.
ಸರ್, ಹಿಂಗೆ.
ಹಾಂ.
ಟ್ರಂಪ್ ಮತ್ತೆ ಜೆ ಡಿ ವ್ಯಾನ್ಸ್ ಅವರು.
ಕ್ಲೈಮ್ ಮಾಡ್ತಾ ಇದ್ದಾರೆ ನಾವು ಮಧ್ಯಸ್ಥಿಕೆ ಮಾಡಿದ್ವಿ ಅಂತ. ಬಟ್ ನಮ್ಮ ಡಿ ಜಿ ಎಂ ಹೇಳೋ ಪ್ರಕಾರ ನೇರವಾಗಿ ಪಾಕಿಸ್ತಾನ ಡಿ ಜಿ ಎಂ ನಮಗೆ ಕರೆ ಮಾಡಿತ್ತು ಅಂತ ಹೇಳಿ. ಈಗ ಈ ಎರಡರ ನಡುವೆ ಸತ್ಯ ಯಾವುದು ಅಂತ?
ಈಗ ಅದು ನೀವು ಹೇಳೋದು ಕರೆಕ್ಟೇ, ತಾವು ಹೇಳೋದು ಸತ್ಯ ಇದೆ. ಟ್ರಂಪು ವ್ಯಾನ್ಸ್ ಅವರು ನಲವತ್ತೆಂಟುಗಳ ಕಾಲ ಚರ್ಚೆ ಮಾಡಿ Director General of Military Operation ಪಾಕಿಸ್ತಾನದವ್ರಿಗೆ ಹೇಳಿದ್ದಾರೆ. ಅದನ್ನು ಅವರು ಇವ್ರಿಗೆ ಹೇಳಿದ್ದಾರೆ. ಅವ್ರು ಹೇಳಿದ ಅವರೇ ಹೇಳಿದರೆ ಪರವಾಗಿಲ್ಲ, ಟ್ರಂಪ್ ಅವರು ಟ್ವೀಟ್ ಮಾಡಿದ್ದಾರೆ, ನಾನು ಮಧ್ಯಸ್ಥಿಕೆ ವಹಿಸಿ ಶಾಂತಿ ನೆಲೆಸಲಿಕ್ಕೆ ಮಾಡಿದ್ದೀನಿ, ನಮಗೆಲ್ಲ ಸಂತೋಷ ಅಂತ ಹೇಳಿ. ಆದ್ದರಿಂದ ಅಲ್ಲಿಂದ ಮೂರನೇ ರಾಷ್ಟ್ರ ಇದರ ಮಧ್ಯಸ್ಥಿ ಮಧ್ಯಸ್ಥಿಕೆ ವಹಿಸಿದೆ ಅಂತೇಳಿ ಆಗಿದೆ.
ಸರ್, ಮೋದಿಯವರ ನಡೆ ಬಗ್ಗೆ, ಕೇಂದ್ರ ಸರ್ಕಾರದ ನಡೆ ಬಗ್ಗೆ ಆಕ್ಷೇಪ ಅಷ್ಟೇನಾ ಅಥವಾ ಅನುಮಾನಗಳು ಇದಾವ ಸರ್?
ಈಗ ನಮ್ಮ ಪ್ರಶ್ನೆ ಭಾಳ ಗಂಭೀರವಾದ ಪ್ರಶ್ನೆ.